ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 29. ಮೈಥಿಲಿ ವಸಿಷ್ಠನ ಕೋಣೆಗೆ ಪ್ರವೇಶ ಕೊಟ್ಟಾಗ ಅವಳನ್ನು ಸ್ವಾಗತಿಸಿದ್ದು ಮಂಚದ ಮೇಲೆ ಕುಳಿತು ತನ್ನನ್ನೇ ದಿಟ್ಟಿಸುತ್ತಿದ್ದ ವಸಿಷ್ಠ. ಮೌನವೇ ಆಳ್ವಿಕೆ ನಡೆಸಿತ್ತು ಅಲ್ಲಿ. ಸುನಾಮಿಗೂ ಮುನ್ನ ಬರುವ ಮೌನದಂತೆ ಸುತ್ತಲಿನ ಅಲಂಕಾರ ನೋಡುತ್ತಾ ಹಾಗೆ ಉಳಿದು ಬಿಟ್ಟಳು. ಮುಂದಿನ ಅವನ ನಡೆ ನಿಜಕ್ಕೂ ಊಹಿಸಲಸಾಧ್ಯ. ಅವಳು ಮುಂದೆ ಬರದೆ ಹೋದಾಗ ತಾನೇ ಅವಳತ್ತ ನಡೆದು ಬಂದ. ಏನು ಹೆಂಡ್ತಿ, ನರ್ವಸ್ ಫೀಲ್ ಆಗ್ತಿದೆಯಾ ಎಂದು ಅವಳ ಬಳಿ ಬಂದಾಗ ತಲೆ ತಗ್ಗಿಸಿದಳು. ಅಯ್ಯೋ, ನಾಚಿಕೆನೂ ಆಗ್ತಿದೆಯಾ ಎಂದು ಅವಳ ಕೈಯಲ್ಲಿಂದ ಗ್ಲಾಸ್ ತೆಗೆದುಕೊಂಡ. ಏನು ಹೆಂಡ್ತಿ ಇದು, ಹಾಲು ಇಷ್ಟೊಂದು ಬಿಸಿ ಇದೆ ಎಂದು ಒಂದು ಬಾರಿ ಕುಡಿದು ಉಳಿದದ್ದು ಅವಳ ಕೈಗಿಟ್ಟ. ಸುಮ್ಮನೆ ನಿಂತಳು. ಟೈಮ್ ವೇಸ್ಟ್ ಮಾಡಬೇಡ ಹೆಂಡ್ತಿ, ತುಂಬ ಜನ ಜೂನಿಯರ್ ವಸಿಷ್ಠನ ನೋಡೋಕೆ ಕಾಯ್ತಿದ್ದಾರೆ. ಆದಷ್ಟು ಬೇಗ ನಾವು ನಮ್ಮ ಪ್ರಯತ್ನ ಶುರು ಮಾಡೋಣ ಎಂದವನ ಮಾತು ಅರ್ಥವಾದಾಗ ನಡುಗಿಬಿಟ್ಟಳು. ಮೆಂಟಲಿ ಪ್ರಿಪೇರ್ ಆಗಿದೆಯಾ ಅಥವಾ ನೀನು ಸೀರಿಯಲ್ ಹೀರೋಯಿನ್ ಥರ ನಾನಿನ್ನು ನಿಮ್ಮನ್ನು ಒಪ್ಕೊಂಡಿಲ್ಲ, ನನಗೆ ಇದೆಲ್ಲ ಇಷ್ಟ ಇಲ್ಲ, ನೀವು ಫೋರ್ಸ್ ಮಾಡಿದರೆ ನನ್ನ ದೇಹ ಸಿಗುತ್ತೆ, ನಾನಲ್ಲ ETC ಅಂತ ಬಾಯ್ಪಾಠ ಮಾಡ್ಕೊಂಡು ಬಂದಿದೆಯಾ ಎಂದು ಅವಳ ಸನಿಹ ಬಂದು ನಡುವ ಮೇಲೆ ಕೈಯಿಟ್ಟ. ಇಲ್ಲ, ನನಗೆ ನಿಜಕ್ಕೂ ಇದೆಲ್ಲ ಒಪ್ಪಿಗೆ ಇಲ್ಲ ಎಂದು ತಡವರಿಸಿದವಳ ರೀತಿಗೆ ವ್ಯಂಗ್ಯ ನಗೆ ನಕ್ಕು, ಆದರೆ ನಾನು ಒಪ್ಪಿದ್ದೀನಿ ಅಲ್ವಾ, ನೀನೇನೇ ಡೈಲಾಗ್ ಹೊಡೆದ್ರು ನೋ ಪ್ರಾಬ್ಲಮ್, ನನಗೂ ನೀನು ಬೇಕಾಗಿಲ್ಲ, ನಿನ್ನ ದೇಹನೇ ಸಾಕು ಎನ್ನುತ್ತಾ ಅವಳ ಸೆರಗು ಜಾರಿಸಿದ್ದ. ಸರ್ ರೀ ಎಂದು ನಡುಗುತ್ತಾ ನುಡಿದರೂ ಅವಳ ಮಾತು ನಿರ್ಲಕ್ಷ್ಯ ಮಾಡಿದವ ಅವಳ ತನ್ನ ತೆಕ್ಕೆಯಲ್ಲಿ ತೆಗೆದುಕೊಂಡು ಹಾಸಿಗೆ ಮೇಲೆ ಉರುಳಿಸಿದ. ಕಣ್ಣು ಬಾಯಿ ಬಿಟ್ಟುಕೊಂಡು ಅವನನ್ನು ನೋಡುತ್ತಿದ್ದಳೆ ಹೊರತು ಅವಳ ಬಾಯಿಯಲ್ಲಿ ಒಂದು ಮಾತಿಲ್ಲ. ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಹೆಂಡತಿ ಫಸ್ಟ್ ನೈಟ್ ಮಾಡ್ಕೊಡ್ತಿರೋದು, ಒಂಚೂರು ನಗಬಾರ್ದಾ ಎಂದು ಅವಳ ನಡುವ ಗಿಲ್ಲಿದ. ನೋವಿಗೆ ಮುಖ ಕಿವುಚಿದಳು. ಅಯ್ಯೋ, ನಾನು ನಗೋಕೆ ಹೇಳಿದ್ದು ಕಣೆ, ಈ ಥರ ಅಳೋಕಲ್ಲ ಎಂದು ಈ ಬಾರಿ ಅವಳ ನಡುವ ಚುಂಬಿಸಿದ. ಅವಳಿಂದ ಪ್ರತಿರೋಧ ಬರಲಿಲ್ಲ. ಆದರೆ ಅವಳು ಪ್ರತಿಕ್ರಿಯೆ ನೀಡದೆ ಅವನ ಮನಕ್ಕೆ ನೆಮ್ಮದಿ ಇಲ್ಲ. ಯಾಕೆ ಹೆಂಡ್ತಿ ಸುಮ್ಮನೆ ಇದೆಯಾ, ಏನು ಫೀಲ್ ಆಗ್ತಾ ಇಲ್ವಾ? ಛೆ, ಸಚ್ ಎ ಅನ್ರೊಮ್ಯಾಂಟಿಕ್ ಹೆಂಡ್ತಿ ನೀನು ಎಂದು ಅವಳ ಕೊರಳ ಚುಂಬಿಸಿದ. ಸರ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನಾನು ಎಂದು ಏನನ್ನು ಹೇಳಲು ಹೊರಟವಳ ಅದರಗಳ ಬಂಧಿಸಿದ್ದ. ಮುಂದಿನ ಮಾತು ಅವಳ ಗಂಟಲಲ್ಲೇ ಉಳಿದವು. ವಾವ್, ಯಾರ್ಯಾರು ಹೇಳ್ತಿದ್ರು ಹುಡುಗಿರ ತುಟಿಯಲ್ಲಿ ಜೇನಿರುತ್ತೆ ಅಂತ, ನಾನು ನಂಬಿರಲಿಲ್ಲ, ಇವತ್ತು ನಂಬಿಕೆ ಸ್ಟ್ರಾಂಗ್ ಆಗಿ ಬರ್ತಿದೆ ಎಂದವ ಅವಳ ಅದರಗಳತ್ತ ಮತ್ತೆ ಬಾಗಲು ಸರ್ ಎಂದು ಅವನ ಎದೆಗೆ ಕೈ ಹಾಕಿ ತಳ್ಳಿದಳು. ಆದರೆ ಒಂದಿನಿತೂ ಕದಡಲಿಲ್ಲ ಅವ. ಸುಮ್ಮನೆ ಇದ್ದೀನಿ ಅಂತ ನನ್ನ ಮೇಲೆ ಬಲವಂತ ಮಾಡಿದರೆ ಸರಿ ಇರಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ ಎಂದು ಕೋಪದಿ ಹೇಳಿದಳು. ಓ, ಇವಾಗ ಬಂದೆ ನೋಡು ಫಾರ್ಮ್ಗೆ, ಹೇಳು ಹೇಳು ಏನಂತ ಕಂಪ್ಲೇಂಟ್ ಕೊಡ್ತೀಯಾ? ನನ್ನ ಗಂಡ ನನ್ನ ಮುಟ್ಟೋಕೆ ಬಂದ ಅಂತಾನಾ ಅಥವಾ ಮುದ್ದಾಡಿದ ಅಂತಾನಾ ಎನ್ನುತ್ತಲೇ ಅವಳ ಕೆನ್ನೆಗೆ ಬಾರಿ ಬಾರಿ ಮುತ್ತಿಟ್ಟ. ಹರಾಸ್ಮೆಂಟ್ ಕೇಸ್ ಹಾಕ್ತೀನಿ ಎಂದವಳ ಕೊರಳ ಚುಂಬಿಸಿ ಓ ಹೌದಾ, ಸರಿ ಹಾಕು. ನಾಳೆ ಕೋರ್ಟ್ಗೂ ಹೋಗಬೇಕು. ಆಗ ಮಾವ, I mean ದೊಡ್ಡ ಮಾವ ಕೂಡ ಬರ್ತಾರೆ. ಎಲ್ಲರ ಮುಂದೆ ಏನಮ್ಮ ನಿನ್ನ ಸಮಸ್ಯೆ ಎಂದಾಗ ನೀನು ಸರ್ ನನ್ನ ಗಂಡ ನನ್ನ ಒಪ್ಪಿಗೆ ಇಲ್ಲದೆ ನನ್ನ ಮೈ ಮುಟ್ಟಿದ ಅಂತ ಹೇಳ್ತೀಯ. ಅವರು ಎಲ್ಲೆಲ್ಲಿ ಮುಟ್ಟಿದ ಅಂತಾರೆ, ಆಗ ಅವಮಾನ ಆಗೋದು ಯಾರಿಗೆ ಎಂದು ಅಸಭ್ಯವಾಗಿ ಮಾತನಾಡಿದಾಗ ಒಮ್ಮೆ ಕೋರ್ಟನ್ನು ಕಲ್ಪಿಸಿಕೊಂಡಳು. ಅಲ್ಲಿ ಅವನಿಗಿಂತಲೂ ಕೆಟ್ಟದಾಗಿ ಮಾತನಾಡುತ್ತಾರೆ ಎಂದುಕೊಂಡು ಮೌನ ತಾಳಿದಳು. ಯಾಕೆ ಈ ಮೌನ ಮಡದಿಯೇ ಎಂದು ಅವಳಿಂದ ಸರಿದ. ನಿಮ್ಮಿಷ್ಟ, ನಿಮಗೇನು ಬೇಕೋ ಅದನ್ನು ನೀವು ಪಡೆದುಕೊಳ್ಳಬಹುದು ಎಂದು ಸುಮ್ಮನೆ ಸೂರು ದುಟ್ಟಿಸುತ್ತಾ ನುಡಿದಳು. ಏನು ಬೇಕಾದರೂ ಎಂದು ಒತ್ತಿ ಕೇಳಿದಾಗ ಮೌನವೇ ಅವಳ ಉತ್ತರ. ಓಕೆ, ಲೈಟ್ ಇರಲಿ ಅಲ್ವಾ ಎನ್ನುತ್ತಾ ಅವಳ ಸೀರೆಯ ಪೂರ್ತಿ ಸೆಳೆದಾಗ ಭದ್ರವಾಗಿ ಕಣ್ಮುಚ್ಚಿದಳು. What A beauty ಹೆಂಡ್ತಿ ಎಂದು ಅವಳ ಮುಖದ ಬಳಿ ತನ್ನ ಮುಖವ ತೆಗೆದುಕೊಂಡು ಹೋದ. ನಿಮಿಷಗಳೇ ಆದರೂ ಅವನಿಂದ ಸ್ಪರ್ಶ ಆಗದಿದ್ದಾಗ ಕಣ್ಬಿಟ್ಟು ನೋಡಿದಳು. ಸೋಫಾದ ಮೇಲೆ ಮದ್ಯ ಗಂಟಲಿಗೆ ಇಳಿಸುತ್ತಿದ್ದ. ಇದೇ ಒಳ್ಳೆ ಸಮಯ ಎಂದು ಕೆಳಗೆ ಬಿದ್ದಿದ್ದ ತನ್ನ ಸೀರೆಯ ಬೇಗ ಬೇಗ ಸುತ್ತಿಕೊಂಡಳು. ಅವಳನ್ನೇ ನೋಡುತ್ತಾ ಮೆಲ್ಲಗೆ ನಡೆದು ಬಂದವ ಯಾವುದೇ ಮುನ್ಸೂಚನೆ ಕೊಡದೆ ಅವಳ ಕೆನ್ನೆಗೆ ಬಾರಿಸಿದ. ಅವನ ನಡೆ ಊಹಿಸದ ಮೈಥಿಲಿ ನೆಲಕ್ಕೆ ಬಿದ್ದಳು. ಬೀಳುವಾಗ ಮಂಚದ ತುದಿ ತಾಗಿ ಮೊಣಕೈ ತರಚಿತ್ತು. ಆದರೂ ಅತ್ತ ಗಮನ ಕೊಡದವ ಕೆಳಗೆ ಬಿದ್ದವಳ ಮುಡಿ ಹಿಡಿದು ತನ್ನ ಮುಖವ ಅವಳ ಮುಖದತ್ತ ಹೊಯ್ದವ, ನಾನು ನಿನ್ನ ದೇಹ ನೋಡಿ ಮದುವೆ ಆದೆ, ಅದೊಂದು ಸಿಕ್ಕರೆ ನಿನಗೆ ಮುಕ್ತಿ ಕೊಡ್ತೀನಿ ಅಂದ್ಕೊಂಡ ಹಾಂ ಎಂದು ಕೋಪದಿಂದ ಹೇಳಿದವನ ಕಣ್ಣೆರಡು ಬೆಂಕಿಯುಂಡೆ. ಏನಂದಿದ್ದೆ ನೀನು? ಏನನ್ನಾದರೂ ಕಳೆದುಕೊಳ್ಳುವ ಸ್ಥಿತಿ ನನಗೆ ಬರುತ್ತೆ, ಆಗ ಈ ಹಣದಿಂದ ಅದನ್ನು ಕೊಂಡುಕೊಳ್ಳೋಕೆ ಆಗೋದಿಲ್ಲ ಅಂತ ಅಲ್ವಾ ಎಂದು ರಕ್ಕಸನಗೆ ಆಡುತ್ತಾ, ನಾನು ಆ ರೀತಿ ಕಳ್ಕೊಂಡಾಗಿದೆ, ಅದು ಈ ಹಣ ಇಲ್ಲ ಅಂತಲ್ಲ ಅಂತಾನೆ. ನಾನು ಕಳ್ಕೊಂಡಿದ್ದು ಯಾರ್ಯಾರಿಂದನೂ ತಂದು ಕೊಡೋಕ್ಕೆ ಆಗದೆ ಇರೋದು. ಅವಳು ನನ್ನ ಬಿಟ್ಟು ಹೋಗಿದ್ದೆ ನಮ್ಮ ಬಳಿ ಹಣ ಇಲ್ಲ ಅಂತ. ನಿಂಗೆ ಗೊತ್ತೇನೆ, ನಾನು ಹೇಗಾದರೂ ಇರ್ತೀನಿ, ನನ್ನ ದುಡ್ಡಿಂದ ಏನು ಬೇಕಾದರೂ ಕೊಂಡ್ಕೋತೀನಿ, ಅದನ್ನು ಕೇಳೋಕ್ಕೆ ನೀನು ಯಾವಳೆ ಎಂದವನ ಹಿಡಿತಕ್ಕೆ ಸಿಕ್ಕು ನಲುಗಿದವಳ ಕಣ್ಣೀರು ಅವನ ಮನವ ತಟ್ಟಲು ಸೋತಿತ್ತು. ಹೇಳೆ, ನನ್ನ ಕೇಳೋಕೆ ನೀನು ಯಾವಳು? ಏನಂದಿದ್ದೆ ನೀನು ಅವತ್ತು ರೆಸಾರ್ಟಲ್ಲಿ? ನನ್ನ ಪರ್ಸನಲ್ ವಿಷಯಕ್ಕೆ ತಲೆ ಹಾಕಲ್ಲ ಅಂತ ಅಲ್ವಾ? ಮತ್ತ್ಯಾಕೆ ನನ್ನ ಬಗ್ಗೆ ಮಾತಾಡೋದು ನೀನು? ನಿನ್ನ ಕೆಲಸ ನೀನು ನೋಡ್ಕೋಬೇಕು ಅಷ್ಟೇ, ಅರ್ಥ ಆಯ್ತಾ ಎಂದು ಹಲ್ಲು ಕಚ್ಚಿ ನುಡಿದ. ಅವಳು ಅಳುವುದು ಬಿಟ್ಟರೆ ಮತ್ತೇನೋ ನುಡಿಯದೆ ಹೋದಾಗ ಅರ್ಥ ಆಯ್ತಾ ಎಂದೆ ಎಂದ ಬರಿಸಿದ. ಅವನ ಆ ಗುಡುಗಿನ ಧ್ವನಿಗೆ ಹೆದರಿ, ಹ್ಞೂ, ಇನ್ಮೇಲೆ ನಿಮ್ಮ ವಿಷಯಕ್ಕೆ ನಾನು ಮಾತಾಡಲ್ಲ ಸರ್ ಎಂದು ಭಯದಿ ಬಿಕ್ಕಳಿಸಿ ನುಡಿದಳು. ಗುಡ್, ಬರೀ ಮಾತಾಡೋದಲ್ಲ, ಈ ಮನೇಲಿ ನೀನು ಕೆಲಸದವಳು ಅಷ್ಟೆ. ಏನು ಹೇಳು? ಕೆಲಸದವಳು ಜೊತೆಗೆ ವಸನ ನೋಡ್ಕೊಳ್ಳೋಳು. ಅವೆರಡು ಕೆಲಸ ಬಿಟ್ಟು ಬೇರೆ ಏನಾದರೂ ನನ್ನ ಬಗ್ಗೆ ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದೆಯೋ the next moment ಈ ವಸಿಷ್ಠ ಏನು ಅನ್ನೋದು ನಾನು ತೋರಿಸ್ತೀನಿ ಎಂದವನ ಮಾತಲ್ಲಿ ಇದ್ದದು ಬರೀ ಕೋಪ, ದ್ವೇಷ, ಸಿಟ್ಟು, ಕಂಡು ಕಾಣದ ನೋವು. ಸರಿ ಸರ್, ನೋವಾಗ್ತಿದೆ ಎಂದು ಬಿಡಿ ಬಿಡಿಯಾಗಿ ಹೇಳಿದವಳ ಮುಡಿ ಬಿಟ್ಟವ ಮತ್ತೆ ಸೋಫಾದ ಮೇಲೆ ಕುಳಿತು ಒಂದು ಬಾಟಲ್ ಪೂರ್ತಿ ಎಣ್ಣೆ ಗಂಟಲಿಗೆ ಇಳಿಸಿದ.
ಅವನು ಇಷ್ಟಕ್ಕೆ ಬಿಟ್ಟದ್ದು ತನ್ನ ಪುಣ್ಯವೆಂದು ನೆನೆದವಳು ಮಂಚದ ಮೂಲೆಯಲ್ಲಿ ಕೊಂಚ ಜಾಗ ಮಾಡಿಕೊಂಡು ಮುದುಡಿಕೊಂಡಳು. ಅವಳು ಮಲಗಿದ ಮೇಲೆ ತನ್ನ ಕಬೋರ್ಡ್ ತೆಗೆದವ ಅಲ್ಲಿಂದ ಒಂದು ಫೋಟೋ ತೆಗೆದುಕೊಂಡು ಅದನ್ನು ಎದೆಗವಚಿ, ನೋಡು ಪರಿ, ನಿನ್ನ ಮೇಲಿನ ಕೋಪನ ಯಾರ್ಯಾರ ಮೇಲೋ ತೋರಿಸ್ತಿದ್ದೀನಿ. ಆದರೂ ನೀನು ನನ್ನ ಬಿಟ್ಟು ಹೋಗ್ಬೋದಿತ್ತು ಸರಿನಾ ಎಂದು ಬಡಬಡಿಸಿದವ ಈಗ ಚಿಕ್ಕ ಮಗು. ನೀನು ಹೋದ್ಯಾ, ಮತ್ತೆ ನನ್ನ ವೈಶುನ ಯಾಕೆ ಕರೆದುಕೊಂಡು ಹೋಗಿದ್ದು? ನೀನು ಮಾಡಿದ್ದು ಸರಿಯಲ್ಲ ಎಂದು ಒಂದೇ ಸಮನೆ ಅಳತೊಡಗಿದ. ಮತ್ತೆ ಫೋಟೋ ನೋಡಿ ಅದರ ಮೇಲೆ ಕೈ ಆಡಿಸಿ, ನಿನ್ನಂಗೆ ಬೇಡ ಎಂದು ಅದನ್ನು ಕಬೋರ್ಡ್ ಸೇರಿಸಿ ಮತ್ತದೇ ವಾಲಾಡುತ್ತಾ ಬಂದವನ ಕಾಲಿಗೆ ಮೈಥಿಲಿಯ ಕಾಲು ಸಿಗಲು ಅವಳ ಮೇಲೆ ವಾಲಿದ. ಅವನು ನೀಡಿದ ಹಿಂಸೆಗೆ ಅದಾಗಲೇ ನಿದ್ದೆ ಹೋದವಳಿಗೆ ಎಚ್ಚರ ಆಗಲಿಲ್ಲ. ಶುಪ್ ವಸಿಷ್ಠ, ಅವಳು ಮಲಗಿದಾಳೆ ಎಂದು ಬಾಯಿಯ ಮೇಲೆ ಬೆರಳಿಟ್ಟು ಅವಳನ್ನೇ ನೋಡುತ್ತಾ ಕುಳಿತ. ಅವಳು ನಿದ್ರೆಯಲ್ಲೂ ಬಿಕ್ಕುವಾಗ, ಗುಡ್ ಗರ್ಲ್ ಇವಳು, ಆದರೆ ಯಾಕೆ ಅಳೋದು ಎಂದು ಬೆರಳು ಗಲ್ಲದ ಮೇಲೆ ಇಟ್ಟು ಯೋಚಿಸಿದವ, ನಾನು ಹೊಡೆದ್ನಾ ಎಂದು ಕೇಳಿದ. ಅವಳೇನೂ ಹೇಳಲಿಲ್ಲ. ಜೋರಾಗಿ ಹೊಡೆದೆ ಅಲ್ವಾ, ಇಲ್ಲಿ ಬ್ಲಡ್ ಬರ್ತಿದೆ ಎಂದು ಅವಳ ತುಟಿಯ ಮೇಲಿನ ರಕ್ತ ಒರೆಸಿದವ ಕಣ್ಣಿಗೆ ಅವಳ ಮೊಣಕೈಯಿಂದ ರಕ್ತ ಕಂಡಾಗ, ಇಲ್ಲಿಗೆ ಯಾರು ಗಾಯ ಮಾಡಿದ್ದು, ನಾನು ಅಲ್ಲ ಅಲ್ವಾ ಎಂದು ಅಲ್ಲೇ ಇದ್ದ ಯಾವುದೋ ಬಟ್ಟೆ ಹರಿದು ಅವಳ ಕೈಗೆ ಕಟ್ಟಿದ. ಮಾತಾಡು ಮೈಥಿಲಿ, ಯಾಕೆ ನಾನು ಯಾಕೆ ಹೊಡೆದೆ ಗೊತ್ತಾ? ನಮ್ಮಮ್ಮ ಎಂದವ ಕೆನ್ನೆಗೆ ಬಡಿದುಕೊಂಡು, ತಪ್ಪು ತಪ್ಪು, ಅವಳಿದಾಳಲ್ಲ ಅವಳು ನಾನು ಬಿಟ್ಟು ಹೋದ್ಲು, ಜೊತೆಗೆ ನನ್ನ ಪುಟ್ಟನೂ ಕರೆದುಕೊಂಡು ಹೋದ್ಲು ಗೊತ್ತಾ, ಅದಕ್ಕೆ ನನಗೆ ಸಿಟ್ಟು ಬರುತ್ತೆ, ನೀನು ಅವ್ರ ಬಗ್ಗೆ ಕೇಳಬಾರ್ದು ಎಂದು ತಾನೇ ಏನೇನೋ ಬಡಬಡಿಸುತ್ತಾ ಅವಳ ಬಳಿಯೇ ಮಲಗಿಬಿಟ್ಟ. ಇಬ್ಬರ ಮನದಲ್ಲೂ ಬೆಟ್ಟದಷ್ಟು ನೋವಿದೆ. ಆದರೆ ಅವಳಿಗೆ ಅಳು ಒಂದೇ ಆ ನೋವ ಹೊರಹಾಕುವ ಮಾರ್ಗವಾದರೆ ಬೇರೆಯವರ ಮೇಲೆ ಕೋಪ ತೋರಿಸಿ ತನ್ನ ನೋವ ಹೊರಹಾಕುತ್ತಿದ್ದಾನೆ ವಸಿಷ್ಠ. ಆದರೆ ಅವನ ನಡೆಯಿಂದ ಮತ್ತೂ ನೋವು ಉಣ್ಣುತ್ತಿರುವುದು ಹುಟ್ಟಿನಿಂದಲೂ ಸುಖವನ್ನೇ ನೋಡದ ಮುಗ್ಧ ಹುಡುಗಿ ಮೈಥಿಲಿ. ವಸಿಷ್ಠ ಮೈಥಿಲಿಗೆ ಹಿಂಸೆ ನೀಡುವುದರಲ್ಲೇ ಮೊದಲ ರಾತ್ರಿ ಕಳೆದಿದ್ದ. ಮಾರನೇ ದಿನ ಅವನಿಗೆ ಎಚ್ಚರವಾದಾಗ ಅದಾಗಲೇ 9 ಗಂಟೆ. ಎಂದೂ ಅಷ್ಟು ಹೊತ್ತು ಮಲಗಿರದವನಿಗೆ ಆಶ್ಚರ್ಯ ಆದರೂ ನಿನ್ನೆ ಕುಡಿದು ಮಲಗಿದ್ದು ನೆನಪಾದಾಗ ಸುಮ್ಮನೆ ಎದ್ದು ಕುಳಿತ. ಅವರಿಬ್ಬರ ಸಿಹಿ ಕ್ಷಣಗಳಿಗೆ ಕಾರಣ ಆಗಬೇಕಿದ್ದ ಹೂಗಳೆಲ್ಲ ಅವನ ಆರ್ಭಟ ನೋಡಿ ಮುದುಡಿಕೊಂಡಿವೆ ಮೈಥಿಲಿಯಂತೆ. ಅವರಿಬ್ಬರ ಜೀವನದ ಸಿಹಿಯ ಹೆಚ್ಚಿಸಬೇಕಿದ್ದ ಸಿಹಿಗಳೆಲ್ಲ ಇರುವೆಗೆ ಆಹಾರ ಆಗಿವೆ. ಮೈಥಿಲಿಯೂ ಕಷ್ಟಗಳಿಗೆ ಆಹಾರ ಆದಂತೆ. ಎಲ್ಲವ ನೋಡಿದವ ತಲೆಗೊಡವಿಕೊಂಡು ಅವಳಿಗಾಗಿ ಕಣ್ಣಾಡಿಸಿದ. ಅವಳೆಲ್ಲೂ ಕಾಣಲಿಲ್ಲ. ತುಂಬ ರೂಡಾಗಿ ಬಿಹೇವ್ ಮಾಡಿಬಿಟ್ಟೆ ಅನಿಸುತ್ತೆ ಎಂದುಕೊಂಡು ಫ್ರೆಶ್ ಆಗಲು ನಡೆದ. ಎಂದಿನ ಅಭ್ಯಾಸದಂತೆ ಎದ್ದವಳಿಗೆ ನಿನ್ನೆಯ ಅವನ ವರ್ತನೆ ಮಾತುಗಳು ನೆನಪಾದಾಗ ಹೆಚ್ಚೇನೂ ಅನಿಸಲಿಲ್ಲ. ತನ್ನ ಹಣೆಬರಹ ಗೊತ್ತೇ ಇದ್ದ ಕಾರಣ ಒಣನಗೆ ನಕ್ಕು ತನ್ನ ಕೆಲಸದಲ್ಲಿ ತೊಡಗಿದ್ದಳು. ಏನು ಮೈಥಿಲಿ, ಇವತ್ತು ಮಲಗೋದು ಬಿಟ್ಟು ಕೆಲಸ ಮಾಡೋಕೆ ಬಂದಿದೀಯಾ ಎಂದು ಅವಳಿಗೆ ಸಹಾಯ ಮಾಡಲು ಬಂದರು ರೇಖಾ. ಹಾಗೇನಿಲ್ಲ ಅಮ್ಮ, ನನಗೆ ನಿದ್ದೆ ಜಾಸ್ತಿ ಬರಲ್ಲ ಎಂದು ತನ್ನ ಕೆಲಸದಲ್ಲಿ ತೊಡಗಿದಳು. ತನ್ನನ್ನು ಪ್ರೀತಿಯಿಂದ ಮಾತನಾಡಿಸುವವರೆಲ್ಲರಲ್ಲಿ ತನ್ನಮ್ಮನ ನೋಡುತ್ತಾಳವಳು. ಪ್ರೀತಿ ಮಮತೆ ಕೊಡುವ ಅಮ್ಮನೇ ಮಡಿಲು ಕೊಡದಾಗ ಸಿಕ್ಕ ಒಂದಷ್ಟು ಪ್ರೀತಿಯ ತನ್ನ ಮಡಿಲಿಗೆ ತುಂಬಿಕೊಳ್ಳುತ್ತಿದ್ದಾಳೆ. ನಮ್ಮ ವಸಿಷ್ಠ ಜಾಸ್ತಿ ಕಾಟ ಕೊಟ್ನ ಮೈಥಿಲಿ ಎಂದು ತಾವು ಅವರ ಜೊತೆಗೂಡಿದರು ಗಂಗಮ್ಮ. ಸುಮ್ಮನೆ ತಲೆ ತಗ್ಗಿಸಿದಳು. ಅವಳ ಮೌನ ಅವರಿಗೆ ನಾಚಿಕೆಯಂತೆ ಭಾಸವಾಯಿತು.
ಅಷ್ಟೊಂದು ನಾಚಬೇಡ್ವೆ? ನಮ್ಮ ಕೈಗೆ ಬೇಗ ಮರಿ ಚೋಟು ಕೊಟ್ಬಿಡು, ನಾವು ಅವನ ನೋಡ್ಕೋತೀವಿ, ನೀವಿಬ್ಬರು ಏನಾದರೂ ಮಾಡ್ಕೊಳ್ಳಿ ಎಂದು ರೇಗಿಸಿದರು. ಆಗಲೂ ಅವಳು ಮೌನವೇ. ಅಬ್ಬಾ, ನಮ್ಮ ಹುಡುಗಿಗೆ ತುಂಬ ನಾಚಿಕೆ ಎಂದು ಅವರನ್ನು ಕಾಡುವಾಗ ಹೆಂಡ್ತಿ ಕಾಫಿ ಎಂದು ಕೂಗಿದ ವಸಿಷ್ಠ. ಹೋಗಮ್ಮ, ಕಾಫಿ ಜೊತೆಗೆ ಏನಾದರೂ ಕೊಟ್ಟು ಬಾ ಎಂದು ಕಳುಹಿಸಿದರು. ಕಾಫಿ ಹಿಡಿದು ಅವಳು ಬಂದಾಗ ಅವ ಅವಳಿಗಾಗೆ ಕಾಯುತ್ತಿದ್ದ. ಅವಳು ಬರುವ ಧಾಟಿ ನೋಡಿಯೇ ಭಯದಿಂದ ಬರುತ್ತಿದ್ದಾಳೆ ಎಂದು ಅರಿವಾಯಿತವನಿಗೆ. ಕಾಫಿ ಕೊಟ್ಟು ಅವಳು ಹೊರಟಾಗ ಕಾಫಿ ಹೀರದೆಯೂ, ಕಾಫಿ ಚೆನ್ನಾಗಿತ್ತು ಹೆಂಡ್ತಿ ಎಂದ ಅವಳು ಹೊರಡುವ ಮುನ್ನ. ಆದರೆ ಅವಳು ಉತ್ತರ ಕೊಡದೆ ಹೊರಡುವಾಗ ಬಾಯಿಲಿ ಎಂದ. ತಕ್ಷಣ ಅವನತ್ತ ಬಂದು ತಲೆ ತಗ್ಗಿಸಿದಳು. ಹೋಟೆಲ್ಗೆ ರೆಡಿಯಾಗು ಎಂದ ಅವಳ ಮೌನ ಮುರಿಸಲು. ಅದಕ್ಕೂ ಸುಮ್ಮನೆ ಅವಳು ತಲೆ ಆಡಿಸಿ ಹೊರಟಾಗ ಯಾಕೆ ಮೌನವ್ರತ ಎಂದು ನೇರವಾಗಿ ಕೇಳಿದ. ಆದರೂ ಉತ್ತರ ಬರದಿದ್ದಾಗ ಹೇಳೆ ಎಂದು ಜೋರು ಮಾಡಿದ. ನೀವೇ ಹೇಳಿದ್ರಲ್ಲ ಸರ್, ನೀವು ಹೇಳೋದು ಕೇಳಿಕೊಂಡು ಮನೆ ಕೆಲಸದವಳ ಥರ ಅಲ್ಲಲ್ಲ, ಮನೆ ಕೆಲಸದವಳಾಗಿ ಇರುವಂತ, ಮಾತಾಡೋ ಸಾಹಸ ಮಾಡಬೇಡ ಅಂತ ಎಂದವ ಮಾತು ನೇರವಾಗಿ ಅವನ ಎದೆಗೆ ತಟ್ಟಿತ್ತು. ಮತ್ತೊಂದು ಕ್ಷಣ ಅಲ್ಲಿ ನಿಲ್ಲದೆ ಹೊರಟಳು. ಅವಳನ್ನೇ ನೋಡುತ್ತಾ ಉಳಿದವನಿಗೆ ಪಾಪ ಪ್ರಜ್ಞೆ ಕಾಡುತ್ತಿತ್ತು. ಆದರೂ ಅದನ್ನು ಮನಕ್ಕೆ ತೆಗೆದುಕೊಳ್ಳದೆ ಉಳಿದ ವಸಿಷ್ಠ. ಏನು ಮೈಥಿಲಿ, ಈಗ ಹೋಗಿ ಹಾಗೆ ಬಂದೆ, ಏನು ಹುಡುಗಿನೋ ಏನೋ, ಒಂದಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕಲ್ವಾ ಎಂದು ಸಿಹಿಯಾಗಿ ಗದರಿದರು ವಸು. ಅವಳಿಗೆ ಟೀ ಕೊಟ್ಟು ತನ್ನ ಕೆಲಸ ಮುಂದುವರಿಸಿದಳು. ಅವನು ತಯಾರಾಗಿ ಮೆಟ್ಟಿಳಿದು ಬರುವಾಗ ಅದ್ವಿಕ್ ಸೋಫಾ ಮೇಲೆ ಕುಳಿತು ಅಲ್ಲಿಂದಲೇ ಕೆಲಸ ಮಾಡುತ್ತಿದ್ದ ಮೈಥಿಲಿಯ ಕಣ್ಮಿಟುಕಿಸದೆ ನೋಡುತ್ತಿದ್ದ. ಮೈಥಿಲಿ, ನನಗೆ ಕಾಫಿ ಕೊಡು ಎಂದು ಅದ್ವಿಕ್ ಅಧಿಕಾರವಾಣಿಯಿಂದ ನುಡಿದಾಗ ಅವನತ್ತ ಕಾಫಿ ಕಪ್ ಹಿಡಿದು ಹೋದಳು. ಅವಳ ಮನದಲ್ಲಿ ಯಾವುದೇ ಭಾವನೆ ಇಲ್ಲ. ಸದ್ಯಕ್ಕೆ ಅವಳು ನಿರ್ಭಾವುಕಳು. ಏಯ್, ಅವಳು ನನ್ನ ಹೆಂಡತಿ, ನಿನಗೆ ಅತ್ತಿಗೆ. ಏನು ಹೇಳು? ಅತ್ತಿಗೆ ನಿನ್ನ ಅಮ್ಮನ ಸಮ. ನಿನ್ನ ಅಮ್ಮನನ್ನು ನೀ ಹಾಗೆ ಕರಿತೀಯಾ? ರೆಸ್ಪೆಕ್ಟ್ ಕೊಡು, ಅತ್ತಿಗೆ ಅನ್ಬೇಕು ಎಂದು ರೇಗಿದಾಗ ಅದ್ವಿಕ್ ಮನದಲ್ಲೇ ಬೈದುಕೊಂಡ. ಮೈಥಿಲಿ, ನೀನು ನನ್ನ ಹೆಂಡತಿ, ನನ್ನ ಕೆಲಸ ವಸು ಕೆಲಸ ಮಾಡಿದರೆ ಸಾಕು, ಉಳಿದವರ ಕೆಲಸಕ್ಕೆ ಕೆಲಸದವರಿದ್ದಾರೆ, ನೀನೇನು ಈ ಮನೆ ಆಳಲ್ಲ ಎಂದಾಗ ಅವನ ಮುಖವನ್ನೇ ದಿಟ್ಟಿಸುತ್ತಾ ನಿಂತಳು. ನಿನ್ನೆಯಷ್ಟೇ ನೀನು ಕೆಲಸದವಳು ಅಂದವನು ಅವನಲ್ಲವೇ? ಏನು ನೋಡ್ತಿದೀಯಾ, ಬಾ ತಿಂಡಿ ಬಡಿಸು ಎಂದಾಗ ಅವನ ಹಿಂದೆ ನಡೆದು ಅವನಿಗೆ ಬೇಕಾದ ತಿಂಡಿ ಬಡಿಸಿ ಸರಿದು ನಿಂತಳು. ಚೋಟು, ನೀನೊಂಚೂರು ಮೆತ್ತಗೆ ಮಾತಾಡು, ಆ ಹುಡುಗಿ ಮೊದಲೇ ಹೆದರುತ್ತೆ, ಮತ್ತೆ ನೀನು ಜೋರು ಮಾಡಿ ಅತ್ತೆ ಬಿಟ್ಟಾಳು ಎಂದು ವಸು ತಮಾಷೆ ಮಾಡಿದಾಗ ನಿಜವಾಗಿಯೂ ಕಣ್ತುಂಬಿಕೊಂಡಳು ಮೈಥಿಲಿ. ವಸು ಏನೋ ಅವಳ ಬಗ್ಗೆ ತಿಳಿಯದೆ ತಮಾಷೆ ಮಾಡಿದರು. ಆದರೆ ಅವಳ ಜೀವನವೇ ಕಣ್ಣೀರಲ್ಲಿ ಮುಗಿದು ಹೋಗುವುದೇನೋ ಎಂದು ನೆನೆದು ಕಣ್ಣೀರು ತಂತಾನೆ ತುಂಬಿತ್ತು. ಯಾರಿಗೂ ಕಾಣದಂತೆ ಕಣ್ ತೊಳೆದುಕೊಂಡಳು. ವಸು, ನಾನಿರೋದೇ ಹಾಗೆ, ಯಾರ್ಯಾರಿಗೆ ನಾನು ಚೇಂಜ್ ಮಾಡ್ಕೊಳ್ಳೋಕೆ ಆಗಲ್ಲ ಎಂದವನ ಮಾತಿಗೆ ಅವನ ಭುಜಕ್ಕೆ ಒಂದು ಹೊಡೆದು, ಯಾರ್ಯಾರೋ ಅಲ್ಲ, ನಿನ್ನ ಹೆಂಡ್ತಿ, ನೆನಪಿರಲಿ, ಅವಳ ಜೊತೆ ದೇವಸ್ಥಾನಕ್ಕೆ ಹೋಗಿ ಬಾ ಎಂದು ಗದರಿದರು. ವಸು, ನಿನ್ನೆ ಹೋಗಿ ಬಂದಿಲ್ವಾ, ಮತ್ತೆ ಹೋಗ್ಬೇಕಾ ಎಂದು ಕೆಂಗಣ್ಣು ಮಾಡಿ ಕೇಳಲು, ಅದು ಸಂಸಾರ ಶುರು ಮಾಡೋಕ್ಕೂ ಮೊದಲು, ಇದು ಸಂಸಾರ ಶುರು ಮಾಡಿದ ಮೇಲೆ. ನಾನು ಅವಳಿಗೆ ಎಲ್ಲ ಹೇಳಿದ್ದೀನಿ, ನೀನು ಕರೆದುಕೊಂಡು ಹೋಗಿ ಬಾ ಎಂದಾಗ ಅವಳತ್ತ ನೋಡಿದ. ಅವಳದು ಬದಲಾಗದ ಭಾವನೆ. ಸರಿ ಎಂದು ತಿಂಡಿ ಮುಗಿಸಿ ಕೈ ತೊಳೆದು ತನ್ನ ಕೋಣೆಗೆ ನಡೆದ. ಅವನತ್ತ ಹೋದಂತೆ ಇತ್ತ ಬಂದರು ರಾಘವೇಂದ್ರ ಅನನ್ಯ. ಮೈಥಿಲಿ, ನೀನು ತಿಂಡಿ ತಿಂದು ಅವನ ಜೊತೆ ಹೋಗಿ ಬಾ ಮಗಳೇ ಎಂದು ಅನನ್ಯ ನುಡಿದಾಗ ಒಂದು ಕ್ಷಣ ಅಚ್ಚರಿಯಿಂದ ಅವರ ನೋಡಿದಳು. ಯಾಕೆ, ಏನಾಯಿತು ಎಂದು ರಾಘವೇಂದ್ರ ಅವರು ಕೇಳಲು ಏನಿಲ್ಲ ಎಂಬಂತೆ ತಲೆ ಆಡಿಸಿದಳು. ಅವನಂತೂ ನಮಗೆ ತಂದೆ ತಾಯಿ ಸ್ಥಾನ ಕೊಟ್ಟಿಲ್ಲ, ನಿನಗೂ ಹಾಗೆ ಕರೆದರೆ ಕಷ್ಟ ಅನ್ನೋದಾದರೆ ಕರೆಯಲ್ಲ ಬಿಡಮ್ಮ ಎಂದರು ಅನನ್ಯ. ಇಲ್ಲ ಇಲ್ಲ ಅತ್ತೆ, ನಿಮ್ಮಿಷ್ಟ. ಮಾವ ನಿಮಗೆ ಪೂರಿ ಹಾಕ್ಲಾ ಎಂದಾಗ ಅವಳ ತಲೆ ಸವರಿ, ಈ ಮನೆಯಲ್ಲಿ ಒಂದಷ್ಟು ಕಟ್ಟುಪಾಡು ಇವೆ, ಎಲ್ಲವನ್ನೂ ರೇಖಾ ಬಳಿ ಕೇಳಿ ತಿಳ್ಕೊ, ಆಮೇಲೆ ಆ ಕಾರಣಗಳಿಂದ ನಿಮ್ಮ ಸಂಸಾರದಲ್ಲಿ ಬಿರುಕು ಬರಬಾರದು ಎಂದು ಅನನ್ಯ ಅವರು ಹೇಳಿದಾಗ ಸರಿ ಅತ್ತೆ ಎಂದು ತಲೆ ಆಡಿಸಿ ತಿಂಡಿಗೆ ಕುಳಿತಳು. ಆಯಿ ಹತ್ತಿಗೆ ನಿಮ್ಮ ಜೊತೆ ಟೂ ನಾನು ಎಂದು ಅವಳ ಪಕ್ಕ ಕುಳಿತು ನುಡಿದಳು ದೀಕ್ಷಾ. ಯಾಕೆ ದೀಕ್ಷಾ ಎಂದು ವಸು ಕೇಳಲು, ನೋಡಿ ವಸು, ನಿನ್ನೆ ನನ್ನ ರೂಮಲ್ಲಿ ಮಲಗಿದ್ದಾಗ ಗುಡ್ ಮಾರ್ನಿಂಗ್ ಹೇಳಿ ಕಾಫಿ ಕೊಟ್ಟಿದ್ರು, ಇವತ್ತು ಗಂಡನ ಜೊತೆ ಇದ್ದು ನನ್ನನ್ನೇ ಮರೆತು ಬಿಟ್ಟಿದ್ದಾರೆ ಎಂದು ದೂರಿದವಳ ಮಾತಿಗೆ ಎಲ್ಲರೂ ನಕ್ಕರೆ ಮೈಥಿಲಿ ತಲೆ ತಗ್ಗಿಸಿದಳು. ಅಷ್ಟರಲ್ಲಿ ವಸು ಗಂಗಮ್ಮ ಹೊರ ನಡೆದರು. ಏನಮ್ಮ ಇದೇನಾ ಸಂಸ್ಕಾರ? ದೊಡ್ಡವನಾದ ನಾನೇ ಇನ್ನೂ ತಿಂಡಿಗೆ ಕುಳಿತಿಲ್ಲ, ಆಗಲೇ ನೀನು ತಿನ್ನೋಕೆ ಕುಳಿತಿದೀಯಾ? ನಮ್ಮದೆಲ್ಲ ಮುಗಿದ ಮೇಲೆ ತಿನ್ಬೇಕಲ್ವಾ? ಏನು ಸೊಸೆನೋ, ಅದೇನು ಮೆಚ್ಚಿ ಮದುವೆ ಆದ್ನೋ ಎಂದು ಗೊಣಗುತ್ತಾ ಬಂದರು ನರಹರಿ. ಅವರ ಮಾತಿಗೆ ಬೆಚ್ಚಿ ತಟ್ಟೆಯ ಸಮೇತ ಎದ್ದು ನಿಂತಳು. ಈಗ ನಿಂತ್ಕೊಂಡ್ರೆ ಏನು ಪ್ರಯೋಜನ? ಸಂಸ್ಕಾರ ಕಲಿಸಿದವರು ನೆಟ್ಟಗೆ ಹೇಳಿಲ್ಲ ಎಂದು ತಮ್ಮ ಜಾಗದಲ್ಲಿ ಕುಳಿತರು. ವಸುಂಧರ ಗಾರ್ಡನ್ಗೆ ಹೋಗಿದ್ದು ನೋಡಿಯೇ ಮಾತನಾಡುತ್ತಿದ್ದರು ಅವರು. ಕ್ಷಮಿಸಿ ತಾತ, ಅತ್ತೆ ದೇವಸ್ಥಾನಕ್ಕೆ ಎಂದು ಅವಳ ಮಾತು ಮುಂದುವರಿಯುವಾಗ, ಚುಪ್, ತಾತ ಅಂತೆ ಅತ್ತೆ ಅಂತೆ, ಯಾವ ಕುಲನೋ ಯಾವ ಜಾತಿನೋ ಒಂದು ನೋಡಿಲ್ಲ, ನಾವಿನ್ನೂ ಸೊಸೆ ಅಂತ ಒಪ್ಪಿಲ್ಲ, ಮೊಮ್ಮಗ ಇಷ್ಟಪಟ್ಟಂತೆ ಅಜ್ಜೆ ಮದುವೆ ಮಾಡಿಸಿದ್ಲಂತೆ ಎಂದವನ ಗಡುಸು ಧ್ವನಿಗೆ ಅಂಜಿ ದೂರ ಸರಿದು ನಿಂತಳು. ಯಾವ್ಯಾವ ಬಿಕಾರಿಗಳೋ ಮಾಡೋ ಅಡುಗೆನ ತಿನ್ನೋ ಸ್ಥಿತಿ ಬಂತು ಎಂದು ಗೊಣಗುತ್ತಾ, ರೇಖಾ, ನಾಳೆಯಿಂದ ನನ್ನ ಊಟ ನೀನೇ ಮಾಡಬೇಕು, ನಿಂಗಾದರೂ ಒಂದು ಛಾತಿ ಇದೆ, ಹಣಕ್ಕಾಗಿ ದುಡಿಯೋಕೆ ಬಂದಿದೀಯಾ, ಕೆಲವೊಂದಿರ್ತಾವೆ ಅವರ ಮನೆ ಕಷ್ಟಗಳ ಪರಿಹಾರ ಮಾಡ್ಕೊಳ್ಳೋಕೆ ಮೊದಲು ಕೆಲಸಕ್ಕೆ ಸೇರಿ ನಂತರ ಬಾಸ್ನೇ ಬುಟ್ಟಿಗೆ ಹಾಕ್ಕೊಂಡು ಮನೆಗೆ ಮಹಾರಾಣಿ ಆಗಿ ಮೆರೀತಾವೆ ಎಂದು ತಮಗೆ ಬೇಕಾದ ತಿಂಡಿ ಬಡಿಸಿಕೊಂಡು ತಿನ್ನತೊಡಗಿದರು. ಅವರಂದ ಪ್ರತಿ ಮಾತು ಅವಳ ಮನದಲ್ಲಿ ಆಳವಾದ ಗಾಯವನ್ನೇ ಸೃಷ್ಟಿ ಮಾಡಿತ್ತು. ಊಟಕ್ಕೆ ಗತಿ ಇಲ್ಲದೆ ಬಂದು ಬಿಡ್ತವೆ, ಹೊಟ್ಟೆ ತುಂಬ ತಿಂದು ತಮ್ಮನೆಗೂ ತಗೊಂಡು ಹೋಗ್ತವೆ ಎಂದರು. ಇನ್ನೂ ತಡೆಯಲಾಗದೆ ಅಳುತ್ತಲೇ ತನ್ನ ತಟ್ಟೆ ಹಿಡಿದು ಅಡುಗೆ ಮನೆಗೆ ಹೋದವಳು ತನ್ನ ದುಃಖ ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಯಾರಿಗೆ ಯಾವ ಜನ್ಮದಲ್ಲಿ ಅನ್ಯಾಯ ಮಾಡಿದೆ ದೇವ್ರೆ, ಯಾಕೆ ಹೀಗೆ ಹಿಂಸೆ ಕೊಡ್ತಿದೀಯಾ? ಅಲ್ಲಿ ಒಬ್ಬರೇ ಚುಚ್ಚಿಕೊಳ್ಳೋರು, ಇಲ್ಲಿ ತಲೆಗೊಬ್ಬರು ಎಂದು ಅಳುತ್ತಲೇ ತನ್ನ ತಟ್ಟೆಯ ಊಟ ಚೆಲ್ಲಿ ನಿಂತಳು.
ಅಪ್ಪ, ಯಾಕೆ ಅಷ್ಟು ಕೆಟ್ಟದಾಗಿ ಮಾತಾಡ್ತೀರಾ? ಮೈಥಿಲಿ ಒಳ್ಳೆ ಹುಡುಗಿ ಎಂದರು ರಾಘವೇಂದ್ರ. ನೋಡಿದ್ದೀನಿ ನೀನು ಒಳ್ಳೆ ಹುಡುಗಿ ಅಂದವರೆಲ್ಲ ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ಎಂದವರ ನೋಟ ಅನನ್ಯ ಅವರತ್ತ ಇತ್ತು. ತಕ್ಷಣ ಕೈ ತೊಳೆದು ನಡೆದರು ಅನನ್ಯ. ನಿಮಗೆ ಸಮಾಧಾನವಾಗಿ ಊಟ ಮಾಡೋಕ್ಕೂ ಬರಲ್ಲ ಎಂದು ತಾವು ಕೈ ತೊಳೆದು ನಡೆದರು ರಾಘವೇಂದ್ರ. ಇಷ್ಟೆಲ್ಲ ಸನ್ನಿವೇಶಕ್ಕೆ ಸಾಕ್ಷಿಯಾಗಿ ನಿಂತದ್ದು ರೇಖಾ ಒಬ್ಬಳೇ. ಅಮ್ಮ, ಎಲ್ಲ ಕೆಲಸ ಆಗಿದೆ. ದೇವಸ್ಥಾನದಿಂದ ಬಂದು ಮಧ್ಯಾಹ್ನದ ಅಡುಗೆ ಮಾಡ್ತೀನಿ, ನೀವೇನು ಮಾಡೋಕ್ಕೆ ಹೋಗಬೇಡಿ ಎಂದವಳ ಬಾಡಿದ ಮೊಗ ನೋಡಿ ಅಯ್ಯೋ ಅನಿಸಿತವರಿಗೆ. ಇಲ್ಲಿ ಹೀಗೆ ಸ್ವಲ್ಪ ದಿನ ನಿನಗೆ ಹೊಂದಾಣಿಕೆ ಆಗುತ್ತೆ ಎಂದವರ ಮಾತಿಗೆ ಶುಷ್ಕ ನಗೆಯೊಂದೇ ಅವಳ ಉತ್ತರ. ಅವರು ಹೇಳಿದ ಮಾತುಗಳು ನೆನೆದು ತಾನು ಕೋಣೆಗೆ ಬಂದಳು. ಎದುರು ನಿಂತವನ ನೋಡಿ ಮೂಲೆಯಲ್ಲಿದ್ದ ತನ್ನ ಬ್ಯಾಗಿಂದ ಒಂದು ಸೀರೆ ಆರಿಸಿಕೊಂಡು ಬಾತ್ರೂಮ್ ಸೇರಿದಳು. ಮೌನವ್ರತ ಮಾಡ್ತಿದ್ದಾರೆ ಅನ್ಸುತ್ತೆ ಅಮ್ಮೋರು ಎಂದುಕೊಂಡು ತಾನು ತಯಾರಾಗಿ ಕೆಳಗೆ ನಡೆದ. ತನ್ನ ಬಳಿ ಇದ್ದ ಅಷ್ಟರಲ್ಲೇ ತಯಾರಾಗಿ ತಾನು ಬಂದಳು. ಚೋಟು, ದೇವಸ್ಥಾನ ದರ್ಶನ ಆದಮೇಲೆ ಶಾಪಿಂಗ್ ಕರೆದುಕೊಂಡು ಹೋಗು ಅವಳನ್ನು. ಅವಳಿಗೆ ಸೀರೆಗಳನ್ನು ಕೊಡಿಸು, ಡ್ರೆಸ್ ಬೇಕಾದರೆ ಅವನ್ನು ಕೊಡಿಸು. ಹಾಗೆ ಮತ್ತೆ ಏನಾದರೂ ಕೇಳಿದರೆ ಸಂಜೆ ಹೊರಗೆ ಏನಾದರೂ ತಿಂದು ಬನ್ನಿ, ಇಲ್ಲ ರಾತ್ರಿ ಡಿನ್ನರ್ ಮುಗಿಸಿ ಬನ್ನಿ ಎಂದಾಗ ತಲೆ ಆಡಿಸಿ ನಡೆದ. ಅಮ್ಮ ಎಂದು ಚೀರಿದ ಮೈಥಿಲಿ ಓಡಿ ಬಂದು ವಸಿಷ್ಠನ ತಬ್ಬಿದಳು. ಕಾರಣ ಅವನ ಹಿಂದೆ ಹೊರಟವಳ ನೋಡಿ ಓಡಿ ಬಂದಿತ್ತು ಜಾಕ್. ಚಾರ್ಲಿ ಅವಳನ್ನು ನೋಡಿದ್ದ ಕಾರಣ ಸುಮ್ಮನಿದ್ದ. ಆದರೆ ಜಾಕ್ಗೆ ಅವಳು ಹೊಸಬಳು, ಅದಕ್ಕೆ ಅವಳ ಕಂಡೊಡನೆ ಅಟ್ಟಾಡಿಸಿತ್ತು. ಸರ್ ಸರ್ ನಾಯಿ ಓಡಿಸಿ ಎನ್ನುತ್ತಿದ್ದವಳ ನೋಡಿ ವಸಿಷ್ಠ ಜೋರಾಗಿ ನಕ್ಕರೆ ಮನೆಯ ಮಂದಿಯೆಲ್ಲ ಅವಳು ಸಂಬೋಧಿಸಿದ ಸರ್ ಎಂಬ ಮಾತಿಗೆ ಬಾಯಿ ಬಿಟ್ಟುಕೊಂಡು ಅವಳ ನೋಡುತ್ತಿದ್ದರು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.